ಹೆಸರು ಕಾಳು ತೊಗರಿಬೇಳೆ ಹಾಕಿ ನೋಡಿ ಟೊಮೊಟೊ ಬಾತ್ ಮಾಡಿದ್ದೀನಿ. ಜೊತೆಗೆ ಬೀನ್ಸ್ ಕೂಡ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿದೆ. ಬರೀ ತರಕಾರಿ ಹಾಕಿ ಮಾಡಬೇಕು ಅಂತ ಏನಿಲ್ಲ, ನೀವು ರೈಸ್ ಬಾತ್ ಮಾಡಬೇಕಾದ್ರೆ ಏನು ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಹೆಸರು ಕಾಳು ಮತ್ತು ತೊಗರಿಬೇಳೆ ಬೀನ್ಸು ಹಾಕಿ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಕೂಡ ಅಷ್ಟೇ ಏನು ಬೇಕಿದ್ದರೂ ರೈಸ್ಗೆ ಹಾಕಿ ಮಾಡ್ಬೋದು. ಮಕ್ಕಳಿಗೆ ಒಳ್ಳೆಯದು ಹೆಲ್ತ್ಗೆ.
ಹಾಯ್ ಫ್ರೆಂಡ್ಸ್, ನೋಡಿ ಬೆಳಗ್ಗೆ ಬೆಳಗ್ಗೆನೆ ಕೋಸ್ ಬಸ್ಸಾರು ಮಾಡ್ತಾಯಿದ್ದೀನಿ. ಇನ್ನೇನು ರೆಡಿ ಆಯಿತು. ಹೆಸರು ಕಾಳು ತೊಗರಿಬೇಳೆ ಹಾಕಿ ಕೋಸ್ ಬಸ್ಸಾರು ಮಾಡಿದ್ದೀನಿ. ಪಲ್ಯ ರೆಡಿ ಆಯಿತು. ಈ ಕಡೆ ಸಾಂಬಾರು ಕುದೀತಾ ಇದೆ ನೋಡಿ. ಇದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಬೆಳಿಗ್ಗೆ ಮಕ್ಕಳ ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದ್ದೀನಿ. ಇದು ಮುದ್ದೆಗೆ. ಟೈಮ್ ಬಂದು 7:30ನೂ ಆಗಿಲ್ಲ ಇನ್ನು. ಬೆಳಗ್ಗೆನೇ 5:15 ಎದ್ದು ಅಡುಗೆ ಮಾಡ್ತಾಯಿದ್ದೀನಿ. ನನ್ನ ಪರಿಸ್ಥಿತಿ ನೋಡಿ ಹಿಂಗಿದೆ. ಸೀನ್ ಬರುತ್ತೆ ನನಗೆ ಬೆಳಿಗ್ಗೆ ಬೆಳಗ್ಗೆ. ಈರುಳ್ಳಿ ಕಟ್ ಮಾಡಿದ್ರೆ, ಒಗ್ಗರಣೆ ಹಾಕಿದ್ರೆ ಸಾಕು, ಸೀನ್ ಬರುತ್ತೆ. ಡೋರ್ ತೆಗೆದ್ರೆ ಸೀನ್ ಬರುತ್ತೆ. ಒಂದು ಸತಿ ಸೀನ್ ಬಂದರೆ ಸಾಯಂಕಾಲ ತನಕ ಕಮ್ಮಿ ಆಗಲ್ಲ, ಮಾತ್ರೆ ನುಂಗಿದ್ರೂ ಕಮ್ಮಿ ಆಗಲ್ಲ. ಅದಕ್ಕೆ ಈ ಥರ ಕಟ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಟೈಮ್ ಇವಾಗ 7:30 ಆತಾಯ್ತು, ಇನ್ನೂ ಆಗಿಲ್ಲ, 7:15 ಇವಾಗ. ಇನ್ನೇನಾಯಿತು, ಮುದ್ದೆ ಮಾಡಿದ್ರೆ ಆಯಿತು. ಮುದ್ದೆ, ಸಾಂಬಾರು, ಪಲ್ಯ ಅವರಪ್ಪಗೆ, ಮಕ್ಕಳ ಟಿಫನ್ಗೆ ರೈಸ್ ಬಾತ್ ಮಾಡಿದ್ದೀನಿ. ಫುಲ್ ಸೆಕೆ ಆತೈತೆ. ಇದೆಲ್ಲ ಆಗಿ ಸ್ಟವ್ ಎಲ್ಲ ಆಫ್ ಮಾಡಿದ ಮೇಲೆ ಇದನ್ನು ತೆಗಿಯೋಕ್ಕಾಗೋದು, ಇಲ್ಲಾಂದರೆ ಹಿಂಗೆ ನಾನು ಇದು ಒಂದು ದಿವಸ ಅಲ್ಲ, ದಿನ ಇದೇ ಥರನೇ. ಇಲ್ಲಾಂದರೆ ಸೀನ್ ಸ್ಟಾರ್ಟ್ ಆಗಿಬಿಡುತ್ತೆ. ಎಷ್ಟು ಸೀನ್ ಬರುತ್ತೆ ಅಂದರೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಬೆಳಿಗ್ಗೆ ಬೆಳಿಗ್ಗೆ ಈ ಥರ ಸೀನ್ ಬರುತ್ತೆ ಅಂತ ಹೇಳಿ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡಿದ್ಕೆ ಮಾತ್ರೆ ಕೊಟ್ಟಿದ್ದಾರೆ. ಬೆಳಿಗ್ಗೆ ರಾತ್ರಿ ಮಾತ್ರೆ ತಗೊಳ್ಳೋದು. ಆದರೆ ಜಾಸ್ತಿನೂ ನುಂಗಬಾರ್ದು ಅಂತೆ. ಯಾಕಂದರೆ ನನಗೆ ಯಾವತ್ತೂ ಒಂದು ದಿವಸ ಅಲ್ಲ, ದಿನ ಬರುತ್ತೆ, ದಿನ ಸೀನ್ ಬರುತ್ತೆ, ಕೋಲ್ಡ್ ಆಗಿಬಿಡುತ್ತೆ. ಮಾತ್ರೆ ತಗೊಂಡ್ರು ಕಮ್ಮಿ ಆಗಲ್ಲ, ಆ ಥರ ಸೀನ್ ಬರುತ್ತೆ. ಅದಕ್ಕೆ ಈ ಥರ ಕಟ್ಕೊಂಡ್ಬಿಟ್ರೆ ಸ್ವಲ್ಪ ಪರವಾಗಿಲ್ಲ, ಇಲ್ಲ ಅಂದರೆ ತಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಸೀನ್ ಬರುತ್ತೆ. ಇನ್ನೇನು ಇವಾಗ ಪಲ್ಯ ಆಯಿತು, ಸಾಂಬಾರು ಒಂಚೂರು ಚೆನ್ನಾಗಿ ಕುದಿಬೇಕು. ಸಾಂಬಾರು ಕುದ್ರೆ ಮುದ್ದೆ ಮಾಡಿದ್ರೆ ಇವತ್ತು ಮಧ್ಯಾಹ್ನಕ್ಕೂ ಮಾಡೋಂಗಿಲ್ಲ, ರಾತ್ರಿಗೂ ಮಾಡೋಂಗಿಲ್ಲ, ಬೆಳಿಗ್ಗೆನೆ ಬೇಗ. ನೆನ್ನೆ ಮಾಡಬೇಕಾಗಿತ್ತು ಕೋಸು ಕುಯ್ದಿಕ್ಕಿ, ಕೋಸು ಬಸ್ಸಾರು ನೆನ್ನೆ ಮಾಡಬೇಕಿತ್ತು, ನೆನ್ನೆ ಕಟ್ ಮಾಡಿಕ್ಕಿದ್ದು, ಆದರೆ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಮಾಡ್ತಾಯಿದ್ದೀನಿ. ನನಗೆ ನಮ್ಮ ಯಜಮಾನ್ರಿಗೆ ಮುದ್ದೆ ಬಸ್ಸಾರು, ಮಕ್ಕಳಿಗೆ ರೈಸ್ ಬಾತು. ಅವ್ರು ಮಧ್ಯಾಹ್ನ ತಿಂತಾರೆ.
ಮುದ್ದೆ ಸಾರು ಎಲ್ಲ ಇಷ್ಟ ಆಯಿತು. ಇವತ್ತು ಬೆಳಿಗ್ಗೆನೇ ಎದ್ದು ಫುಲ್ಲು ಸೆಕೆ ಆತೈತಿ, ಇರೋಕ್ಕೆ ಆತಾ ಇಲ್ಲ. ಆದರೂ ಏನು ಮಾಡೋದು, ಅಡುಗೆ ಮಾಡಬೇಕು. ನನ್ನ ಮಗ ಹೋದ, ಅವನು ರೈಸ್ ಬಾತ್ ತಿಂದ್ಬಿಟ್ಟು ಹೋದ. ನನ್ನ ಮಗಳು ರೆಡಿ ಆತವಳೆ. ಇನ್ನೇನು ಸಾಂಬಾರು ಕುದ್ರೆ ಮುದ್ದೆ ಮಾಡಿದ್ರೆ ರೆಡಿ ಆಯಿತು. ಅಪ್ಪ, ಇವತ್ತು ಬೆಳಿಗ್ಗೆನೇ ಈ ಥರ ಆಯಿತು. ಬೆಳಗ್ಗೆ ಬೆಳಗ್ಗೆ ನನ್ನ ಸ್ಥಿತಿ ಯಾವ ಥರ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದೊಂದು ಸತಿ ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡೋವಾಗ ಹಾಕ್ಕೊಂಡಿರಲ್ಲ ಇದನ್ನು, ಹಾಗೆ ವಿಡಿಯೋ ಮಾಡಬೇಕು ಅಂತ ಮಾಡ್ತೀನಿ. ಆವತ್ತಂತೂ ಫುಲ್ಲು ಸೀನು. ಅದಕ್ಕೆ ನನ್ನ ರಿಯಾಲಿಟಿ ಈ ಥರ. ಬೆಳಿಗ್ಗೆ ಎದ್ದರೆ ಈ ಥರ ಮುಖ ಮುಚ್ಕೊಂಡು ಅಡುಗೆ ಮಾಡಬೇಕು, ಇಲ್ಲಾಂದರೆ ಮುಗೀತಾ ದಿನ ಹೋಯ್ತು ಅಂತಾನೆ ಲೆಕ್ಕ. ನಿನ್ನೆನೂ ಇದೇ ಥರ ಆಯಿತು. ನಿನ್ನೆ ಎದ್ದು ಪಲಾವ್ ಮಾಡಿದೆ. ಫುಲ್ ಡೇ ಮಲ್ಕೊಂಡಿದ್ದೀನಿ ಮಾತ್ರೆ ನುಂಗ್ಬಿಟ್ಟು, ಏನು ಕೆಲಸ ಮಾಡೋಕ್ಕಾಗಲ್ಲ. ಫುಲ್ ಸೀನು ಸೀನು ಸೀನು, ಎಷ್ಟು ಸೀನು ಅಂದರೆ ಉಸಿರಾಡೋಕ್ಕೂ ಆಗಲ್ಲ, ಅಷ್ಟು ಸೀನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಇನ್ನೇನು ಇದನ್ನ ಹಾಕ್ಕೊಂಡಿದ್ರು ಘಾಟು ಬರ್ತೈತೆ, ಆದರೆ ಸ್ವಲ್ಪ ಪರವಾಗಿಲ್ಲ. ನಾನು ನಿಮಗೆ ಆಮೇಲೆ ಸಿಗ್ತೀನಿ.
Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡಿ, ನನ್ನ ಮಗಳನ್ನ ಇವಾಗ ಕಾಲೇಜಿಂದ ಕರ್ಕೊಂಬಂದು ಎಷ್ಟೊಂದು ತಿಂಡಿ ತಂದಿದ್ದೀವಿ. ಎಲ್ಲ ತಿಂಡಿ ಕವರೇ ಖಾಲಿ. ತಿಂದ್ಬಿಟ್ಟೆ ನಾನು, ಆಮೇಲೆ ನೆನಪಂತೂ ವಿಡಿಯೋ ಮಾಡಿಲ್ಲ ಅಂತ. ನೋಡಿ ಕೇಕ್ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ ಏನೇನು ತಂದಿದ್ದೀನಿ ಅಂತ. ನೋಡಿ ನಂದು ಕೇಕ್ ಇದು. ನಿನ್ನ ಕೇಕ್ ತೋರಿಸು. ನಾನು ಇವಾಗ ತಾನೇ ತಿಂದ್ಬಿಟ್ಟಿಟ್ಟೆ. ನೋಡಿ, ಇದು ಸೀಗಡಿ ತಂದಿದ್ದೀನಿ, ಮೊಟ್ಟೆ ಹಾಕಿ ಫ್ರೈ ಮಾಡೋಕ್ಕೆ. ಈ ಥರದ್ದು ಸಣ್ಣ ಮೀನು ಮೊಟ್ಟೆ ಹಾಕಿ ಹುರಿಯೋಣ ಅಂತ ತಗೊಂಬಂದಿದ್ದೀನಿ. ತುಂಬ ವರ್ಷ ಆಗೋಯ್ತು, 20 ವರ್ಷ ಆಯಿತು ಇದನ್ನು ತಿಂದು. ಇವತ್ತು ತಂದಿದ್ದೀನಿ ನೋಡೋಣ. ಆಮೇಲೆ ಇದೇನೋ ಹೊಸ್ದಾಗಿ ಮಾಡಿದರು ಬೇಕ್ರಿನಲ್ಲಿ, ಹೊಸ್ದಾಗಿ ರೋಲು, ಸಬ್ಬಕ್ಕಿ ಸೊಪ್ಪು ಮಸಾಲ ರೋಲ್ ಅಂತ ಮಾಡಿದರು. ಅದನ್ನು ತಗೊಂಬಂದಿದ್ದು ನನಗೊಂದು, ನನ್ನ ಮಗನಿಗೊಂದು, ನಾನು ತಿಂದೆ. ಆಮೇಲೆ ಇದರಲ್ಲಿ ಬ್ರೆಡ್ ಇದೆ ನೋಡಿ, ಬಿಸಿ ಬಿಸಿ ಬ್ರೆಡ್ಡು ಸುಡ್ತಾ ಇದೆ. ಕಟ್ ಮಾಡಿಸಿನೂ ಇಲ್ಲ, ಹಿಂಗೆ ಕಿತ್ಕೊಂಡು ತಿನ್ನೋದು. ಆಮೇಲೆ ಇದರಲ್ಲಿ ದಿಲ್ ಪಸಂದು, ಆಮೇಲೆ ಇದಿದೆ ಚಿಂತಾಮಣಿ ಕಡಲೆ ಬೀಜ ಚಿಪ್ಸು. ಅವಳ್ದು ಅದರಲ್ಲಿ ಕೇಕ್ ಇದೆ, ತೋರ್ಸೆ ಚಾಕ್ಲೇಟ್ ಕೇಕು. ಆಮೇಲೆ ಡೋನಟ್ ಬೇರೆ ತಂದು ತಿಂದ್ಬಿಟ್ಲು. ಅಲ್ಲೇ ಇನ್ನೊಂದು ಸ್ವಲ್ಪ ಐತೆ. ಕೇಕ್ ಆಮೇಲೆ ತಿನ್ನು, ಎರಡು ಒಂದೇ ಸತಿ ತಿನ್ಬೇಡ.
ಅವಳು ಡೋನಟ್ಟು ಮತ್ತು chocolate cake, ice cream cake, chocolate ice cream cake ತಗೊಂಡವಳೆ. ನಾನು ಇದು ಏನು ಐಸ್ ಕ್ರೀಮ್, ಏನು ಕೇಕ್ ಇದು?
ಬೇಕು.
ನಾನು ಐಸ್ ಕ್ರೀಮ್ ಕೇಕೆ, ಆದರೆ ಪರ್ಪಲ್ ಕಲರ್ ಐತೆ, ಏನವ್ರದ್ದು ಅಂತ ಗೊತ್ತಿಲ್ಲ. ಆಮೇಲೆ ಬ್ರೆಡ್ಡು, ಬಿಸಿ ಬಿಸಿ ಬ್ರೆಡ್ ಇವಾಗಲೇ ಮಾಡಿದ್ರು, ಹಂಗೆ ಬಿಸಿ ಬಿಸಿ ಸುಡ ಸುಡ ಬ್ರೆಡ್ನ ಹಂಗೆ ಇಸ್ಕೊಂಬಂದಿದ್ದೀನಿ. ಕಟ್ ಮಾಡಬೇಡಿ, ಹಂಗೆ ಕೊಡಿ ಅಂತ ಹೇಳಿ ತಗೊಂಬಂದಿದ್ದೀವಿ. ಅದನ್ನು ಇವಾಗ ಕಿತ್ಕೊಂಡು ಇಬ್ಬರು ಬಿಸಿ ಬಿಸಿ ತಿಂದು ಇವಾಗ ಕೇಕ್ ತಿನ್ನೋದು. ಮಸಾಲ ಸಬ್ಬಕ್ಕಿ ಸೊಪ್ಪು ಮಸಾಲ ಬನ್ನು, ಇನ್ನ ಉದ್ದಕ್ಕಿತ್ತಲ್ವ ಹೆಸರು ಅವ್ರು ಹೇಳಿದ್ದು? ಸಬ್ಬಕ್ಕಿ ಸೊಪ್ಪು ಮಸಾಲ ಬನ್ ರೋಲ್ ಹೊಸ್ದಾಗಿ ಮಾಡಿದ್ರು, ಅದಕ್ಕೆ ತಗೊಂಬಂತಿದ್ದೆ.
ನಾನು ಹೇಳಿರ್ಲಿಲ್ಲ ಅಂದರೆ ಏನೂ ತಗೊಂತಿರ್ಲಿಲ್ಲ, ಹಂಗೆ ವಾಪಸ್ ಹೋಗ್ತಿದ್ದೆ.
ಇವಳಿಂದಾನೇ ಇವಾಗ ಇಷ್ಟು ತಂದಿದ್ದು. ಬ್ರೆಡ್ ಗಮ್ ಅಂತ ಸ್ಮೆಲ್ ಬರ್ತಾಯಿತ್ತು. ಚಾಕ್ಲೇಟ್ ಅಲ್ವಾ? ಚಾಕ್ಲೇಟ್ ಕೇಳಿದೆ, ವೈಟ್ ಕೊಟ್ಟವ್ರೆ.
ಹೌದು, ಇವಾಗಲೇ ನೋಡ್ತಾ ಇದ್ದೀನಿ.
ಚಾಕ್ಲೇಟ್ ಐಸ್ ಕ್ರೀಮ್ ಕೇಕ್ ಕೇಳಿದ್ರೆ ಅವರು ನಾರ್ಮಲ್ ವೈಟ್ ಕೇಕ್ ಕೊಟ್ಟವ್ರು. ತೋರ್ಸು
ಏ ಇಲ್ಲಮ್ಮ, ಚಾಕ್ಲೇಟ್ ಕೇಕ್ ಯಾರು ಹೇಳಿದ್ದು?
ತೋರ್ಸು.
ಕ್ರೀಮ್ ಮಾತ್ರ ವೈಟ್ ಅಷ್ಟೇ.
ಅಲ್ಲಿ ಬ್ಲ್ಯಾಕ್ ಕ್ರೀಮ್ ಇದ್ದಿತ್ತು, ನಾನು ತೋರಿಸಿದ್ದವ್ರಿಗೆ ಮೇಲ್ಗಡೆ ಬ್ಲ್ಯಾಕ್ ಕಲರು.
ಹೌದು, ನನಗೆ ಯಾವಾಗ
ನಿಂಗೆ ಯಾವತ್ತು ಹಿಂಗೆ ಆಗೋದು.
ಇದೇ ನಮ್ಮ ಮಿಡ್ನೈಟ್ ಬೇಕು.
ಏನು ತಿನ್ಬೇಡ ಇವಾಗ. ಡೋನಟ್ ತಿಂದವಳೆ, ಅದು ಇದು ಎಲ್ಲ ಸ್ವೀಟ್ ಒಂದೇ ಸತಿ ಆಗ್ತೈತೆ. ಇದೇನವ್ರದ್ದು ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ಗ್ರೇಪ್ಸ್.
ಇದು ತಿಂತಾ ಇದ್ರೆ ಇದು ಏನೋ ಏನೋ ತಿಂದಂಗೆ ಅನಿಸ್ತೈತೆ, ಏನು ಅಂತ ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆನೆ ಅಡುಗೆ ಮಾಡಿಬಿಟ್ಟಿರೋದಕ್ಕೆ ಇವತ್ತೇನು ಕೆಲಸ ಇಲ್ಲ ಮನೇಲಿ. ಇವಾಗ ಮಧ್ಯಾಹ್ನಕ್ಕೂ ಬಸ್ಸಾರು ಎಲ್ಲ ಇದೆ.
ಯಾರ ಕೆಲಸ ಇರಲಿಲ್ಲ ಅಂದರೂ ನನಗಿದ್ದೇ ಇರ್ತೈತೆ.
ಫಸ್ಟ್ ಟೇಬಲ್ ಕ್ಲೀನ್ ಮಾಡು.
ಇದು ಅದು ನಂಗೆ ಗೊತ್ತು.
ಫಸ್ಟ್ ನೀನು ಟೇಬಲ್ ನೋಡಿ ಅವಳ್ದು. ಹೋಗಿ ಟೇಬಲ್ ಕ್ಲೀನ್ ಮಾಡು, ಟೇಬಲ್ ಕ್ಲೀನ್ ಮಾಡು.
ಅದು ನಂದಲ್ಲ, ಅವಂದು. ಏನಕ್ಕೆ ಇವತ್ತು ಟೇಬಲ್ ಕ್ಲೀನ್ ಮಾಡಬೇಕು?
ಅಲ್ಲಿ ಹೆಂಗೈತೆ ನೋಡು, ಬುಕ್ ಇಕ್ಕೊಂಡು ಬರೆಯಕ್ ಜಾಗ ಆಯ್ತಾ? ಯಾಕೆ ಹಂಗ್ ಮಾಡಿದ್ಯಾ?
ಹೋದ ಮಕ್ಕಳ ಮನೇಲಿ ಹಿಂಗೇನೆ.
ಅದು ತುಂಬ ಮಿಕ್ಸ್ ಕೊಟ್ಬಿಟ್ಟವ್ರೆ.
ಯಪ್ಪಾ, ಜಾಸ್ತಿ ಸ್ವೀಟು.
ಇನ್ನೂ
ತಿನ್ನಕ್ಕಾಗಲ್ಲ. ಎಕ್ಸ್ಚೇಂಜ್ ಮಾಡೋಣ ಕೇಕು.
ಇದು ನಂದು ಚಾಕ್ಲೇಟು.
ಒಂಚೂರು ತಿನ್ನೋರ್ ತಿನ್ಕೊಡು.
ನಂಗೆ ಅದು ಬೇಡ.
ಮುಂದೆಗಡೆ ಮೂತಿ ಅದು ಚಿನ್ನು ತಿಂತಾನೆ. ಇದು ಜಾಸ್ತಿ ಮ್ಯಾಗಡೆ ನನ್ಗೆ ಇಷ್ಟ ಆಗ್ತಾ ಇಲ್ಲ.
ಗೊತ್ತಿಲ್ಲ ನಂಗೆ. ಯಾರು ಹೇಳಿದ್ದು ಹೋಗ್ತದೆ ಅಂತ?
ಸಾಕು. Enough enough.
ಈ ಥರ ಸ್ಪೂನಲ್ಲಿ ಇದು ಕೇಕ್ ತಿಂದರೆ ಅಫಿಷನಲ್ ಅಂತಾರೆ. ನಾನು ಜಸ್ಟ್ ಕ್ರೀಮ್ನ ತಿಂತೀನಿ ನೋಡಿ, ಹಿಂಗೆ ತಿನ್ನಬೇಕು.
ಕ್ರೀಮ್ ಸ್ವೀಟ್ ಇಲ್ಲ, ಕೇಕ್ ಸ್ವೀಟು.
ನಾನು ಕ್ರೀಮ್ ತಿಂತೀನಿ ಫಸ್ಟು.
ಕೇಕ್ ಸಿಕ್ಕಾಪಟ್ಟೆ ಸ್ವೀಟು, ಕ್ರೀಮ್ ಅಷ್ಟು ಸ್ವೀಟ್ ಇಲ್ಲ. ಚಿನ್ನುಗ್ ಮಾಡ್ಗ, ಅವನೇ ತಿನ್ಲಿ.
ಏನು ತಗೊಂಡ್ರೆ?
ಹ್ಞೂ, ಬೇಡಪ್ಪ, ಇಷ್ಟೊಂದು ಸ್ವೀಟು ತಿನ್ನಕ್ಕಾಗಲ್ಲ.
ಒಂದೇ ದಿವಸ ಚಿಪ್ಸ್ ಅಷ್ಟು ತಿಂದ್ಬಿಡ್ತಾನೆ ಅನ್ಕೋ.
ಚಿಪ್ಸ್ ಅಪ್ಪಂಗೆ ಅರ್ಧ ಬೇಕು. ಬಿಸಿ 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 ಬನ್ನು ನೋಡಿ, ಈ ಥರ ಕಿತ್ಕೊಂಡ್ ಕಿತ್ಕೊಂಡ್ ತಿನ್ನೋದು ಬಿಸಿ ಬಿಸಿ ಬನ್ನು.
ಇನ್ನೂ ಬಿಸಿ ಆಯ್ತಾ?
ಬ್ಯಾಗ್ ತೆಗಿ.
ನೀವು ಕ್ರೀಮ್ ಇಷ್ಟ ನಂಗೆ, ಸಖತ್ತಾಗುತ್ತೆ.
ಊಟ ತಿನ್ಬೇಕು, ಹೊಟ್ಟೆ ಹಸಿತೈತೆ.
ಒಂದು ದಿವಸ ಬರೇ ಕ್ರೀಮ್ನೇ ತಗೊಂಡ್ಬಿಡ್ಬೇಕು.
ಇಷ್ಟು ತಿಂಡಿ ತಿಂದು ಇವಾಗ ಊಟ ಮಾಡೋದು.
ಒಂದು ದಿವಸ ಬರೇ ಕ್ರೀಮ್ನೇ ತಗೊಂಡ್ಬಿಡ್ಬೇಕು, ಸಖತ್ತೈತು.
ಅದೇನು ಮೊಟ್ಟೆ ಸಕ್ಕರೆ ಬೀಟ್ ಮಾಡಿರೋ ನೋಡಿ ಫ್ರೆಂಡ್ಸ್, ಇಲ್ಲಿ ಸೀಗಡಿ ತಂದಿದ್ದೀನಿ. ಸೀಗಡಿ ಮೊಟ್ಟೆ ಹಾಕಿ ಹುರಿಯೋಣ ಅಂತ. ಇಷ್ಟೇ ಬಂದಿರೋದು, 20 ರುಪೀಸು. ಇದನ್ನು ಇವಾಗ ಹುರಿದಿದ್ದೀನಿ. ಹುರಿದ್ಬಿಟ್ಟು ಇದನ್ನು ತೊಳ್ಕೊಬೇಕು ಇವಾಗ. ಇದನ್ನ ಹಾಕಿ ಮೊಟ್ಟೆ ಹಾಕಿ ಹುರಿದ್ರೆ ಸಖತ್ತಾಗಿರ್ತೈತೆ ಸೀಗಡಿ. ಇವಾಗ ಸ್ವಲ್ಪ ಈ ಥರ ಹುರ್ಕೊಂಡಿದ್ದೀನಿ. ಇದಂತೂ ಫಸ್ಟ್ ಟೈಮು ಇದನ್ನು ತಿಂದು ಏನಿಲ್ಲ ಅಂದರೂ 15 ವರ್ಷ ಆಯಿತು. ಇವಾಗ ತಗೊಂಬಂದಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಸೀಗಡಿ ಮೊಟ್ಟೆ ಹಾಕಿ ಹುರಿದಿದ್ದೀನಿ. ಎಷ್ಟು ಚೆನ್ನಾಗಿದೆ, ಸಖತ್ ಟೇಸ್ಟಾಗಿರುತ್ತೆ. ಇದರಲ್ಲಿ ಎಲ್ಲಿ ಮೀನು ಕಾಣಿಸೋದೇ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ. 4 ಮೊಟ್ಟೆ ಸೀಗಡಿ ಒಂದು 20 ರೂಪಾಯಿಗೆ ತಂದು ಹುರಿದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಬಿರಿಯಾನಿ ಟ್ರಿಪ್ಪಿಂದ ಚಿಕನ್ ಟಿಕ್ಕಾ ಬಿರಿಯಾನಿ ತರಿಸಿದ್ದೀನಿ. ಇವಳ್ದು ಚಿಕನ್ ಟಿಕ್ಕಾ ಒಂದು ತೋರಿಸು. ಅವನದು ಗುಂಟೂರು ಬಿರಿಯಾನಿ. ಎಷ್ಟೊಂದು ದಿವಸ ಆಯಿತು ಬಿರಿಯಾನಿ ಟ್ರಿಪ್ಪಿಂದ ತಿಂದು, ಸಖತ್ತಾಗಿರ್ತೈತೆ
ಕೈ ತೊಳ್ಕೊಂಡು ಬರ್ತೀನಿ, ಸೈಡ್ ವಿಕ್ಸ್ ಹಚ್ಕೊಂಡಿದ್ದೀನಿ.
ನೋಡಿ, ಸಖತ್ತಾಗಿರ್ತೈತೆ. ಇವಾಗ ಬಿಸಿ ಬಿಸಿ ತಿನ್ನಬೇಕು. ಬೆಳಗ್ಗೆ ಎಲ್ಲ ಕೋಸು ಪಲ್ಯ ಆಮೇಲೆ ಬಸ್ಸಾರೆಲ್ಲ ಮಾಡಿದ್ನಲ್ಲ, ಅದನ್ನು 2 ಟೈಮ್ ತಿಂದ್ಬಿಟ್ಟು ರಾತ್ರಿಗೆ ಬಿರಿಯಾನಿ ಟ್ರಿಪ್ಪಿಂದ ಬಿರಿಯಾನಿ ತರಿಸಿದ್ದೆ. ಸಖತ್ತಾಗಿತ್ತು. ಚಿಕನ್ ಟಿಕ್ಕಾ ಬಿರಿಯಾನಿ ತರಿಸಿದ್ದೆ. ಇದು ನನ್ನ ಫೇವ್ರೇಟು, ಸೂಪರಾಗಿತ್ತು, ಬೋನ್ಲೆಸ್ಸು. ನೀವು ಯಾವಾಗಾದರೂ ಬಿರಿಯಾನಿ ಟ್ರಿಪ್ಪಿಂದ ಬಿರಿಯಾನಿ ತಿಂದಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲೇ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಹಿಂದಿನ ವಿಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್, ಬಾಯ್. ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಬಾಯ್ ಬಾಯ್. ಸಖತ್ತಾಗಿತ್ತು ಬಿರಿಯಾನಿ.